ಲಾ ಅಂಡ್ ಆರ್ಡರ್ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಇಂಟೆಲಿಜೆನ್ಸ್ ಕಲೆಕ್ಷನ್ಗೆ ಲೋಕಲ್ ಲ್ಯಾಂಗ್ವೇಜ್ ಗೊತ್ತಿರುವಂತ ಪೊಲೀಸ್ ಕಾನ್ಸ್ಟೇಬಲ್ಸ್ ಇರ್ಬೋದು, ಅದು ದೊಡ್ಡ ಕಮ್ಮಿ ಸಂಖ್ಯೆಯಲ್ಲಿದೆ. ಹೊರ ರಾಜ್ಯ ಜಿಲ್ಲೆಗಳಿಂದ ಬರ್ತಾರೆ, ಅನಂತರ ಅವರು ಟ್ರಾನ್ಸ್ಫರ್ ಕೇಳ್ತಾರೆ. ನಮ್ಮಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಸ್ ಮತ್ತು ಪೊಲೀಸ್ ಮೆನ್ ಯಾರು ವರ್ಕ್ ಅಲ್ಲಿ ಇದ್ದಾರೆ ಅವ್ರು ಸ್ವಲ್ಪ ಕಡಿಮೆ ಇದ್ದಾರೆ.
ಓಕೆ, ಆಯ್ತು.
ಒಂದು. ಎರಡನೇದು ನಮ್ಮ ಇನ್ಸ್ಟಿಟ್ಯೂಷನ್ಸ್ ಎಲ್ಲದೂ ಪ್ರೈವೇಟ್ ಪ್ಲೇಯರ್ಸೇ ಮಾಡಿರುವಂತ ಇನ್ಸ್ಟಿಟ್ಯೂಷನ್ಸ್. ನಾವು ಅವರಿಗೆ ಸರಿಯಾದ ಎನ್ವೈರನ್ಮೆಂಟ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕೊಟ್ರೆ ಅದು ಮತ್ತು ಥ್ರೈವ್ ಆಗ್ಲಿಕ್ಕೆ ಸಾಧ್ಯ. ಇದರಲ್ಲಿ ಮೇನ್ ಆಗಿ ಪೊಲೀಸ್ ಇಲಾಖೆಯಿಂದ ಡ್ರಗ್ಸ್ ನ ಹಾವಳಿಯನ್ನ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗದಿದ್ರೆ ನಮ್ಮ ಕರಾವಳಿ ಜಿಲ್ಲೆಯಲ್ಲಿ ದೊಡ್ಡ ಸಮಸ್ಯೆಯನ್ನ ಮುಂದಕ್ಕೆ ನಾವು ಎದುರಿಸ್ತೇವೆ. ಉಡುಪಿಯಲ್ಲಿ ಇರ್ಬೋದು, ಮಂಗಳೂರಲ್ಲಿ ಇರ್ಬೋದು, ದೊಡ್ಡ ಸಂಖ್ಯೆಯಲ್ಲಿ ಇನ್ಸ್ಟಿಟ್ಯೂಷನ್ಸ್ ಇದೆ. ನಿಮ್ ಕ್ಷೇತ್ರದಲ್ಲಿ ಸಹ ದೊಡ್ಡ ಸಂಖ್ಯೆಯಲ್ಲಿ ಇನ್ಸ್ಟಿಟ್ಯೂಷನ್ಸ್ ಇದೆ. ಸುತ್ತಮುತ್ತ ಕಾಲೇಜಿನ ಸುತ್ತಮುತ್ತ ಜಾಗದಲ್ಲಿ ಗಾಂಜಾ ಮತ್ತು ಡಿಸೈನರ್ ಡ್ರಗ್ಸ್ ಏನೆಲ್ಲ ಇದೆ, ಕೆಮಿಕಲ್ಸ್ ಏನೆಲ್ಲ ಇದೆ, ಅದನ್ನೆಲ್ಲ ಮಾರುವಂತ ವ್ಯವಸ್ಥೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತಾ ಇದೆ. ದೊಡ್ಡ ಡಿಗ್ರಿ ಕಾಲೇಜ್ ಬಿಡಿ ಸರ್ ಸಭಾಧ್ಯಕ್ಷರೇ, ಸಣ್ಣ ಸಣ್ಣ SLC PUC ಮಕ್ಕಳು ಸಹ ಆ ನಶೆಗೆ ಬಲಿಯಾಗ್ತದೆ.
ಆಯ್ತು, ಗೊತ್ತಾಯ್ತಲ್ಲ. ಎಸ್,
ಅದ್ರ ಬಗ್ಗೆ ಇದು ನಾವು ಪ್ರತಿ ಸರಿ ಮಾತಾಡಿದ್ದೇವೆ. ಅದು ಇದ್ರ ಬಗ್ಗೆ ಒಂದು ಸೀರಿಯಸ್ ಆಗಿ ಆಕ್ಷನ್ ಆಗದಿದ್ರೆ ಸಮಸ್ಯೆ ಆಗ್ತದೆ.
ಇದು ರಾಜ್ಯ ಸಮಾಜ ಚರ್ಚೆ ಆಗ್ತಾ ಇದೆ.
ಮೊನ್ನೆ ಮಾನ್ಯ ಉಪಮುಖ್ಯಮಂತ್ರಿಗೆ ಹೇಳಿದ್ರು, 7 o'clock ಆದ ನಂತರ ನಿಮ್ಮ ಮಂಗಳೂರು ಜಿಲ್ಲೆ ಮಂಗಳೂರು ಡೆಡ್ ಆಗಿದೆ ಅನ್ನುವಂಥದ್ದು ಹೇಳಿದ್ರು. ಮಂಗಳೂರು ಜಿಲ್ಲೆ 7 o'clock ಇಂದ ಆದ ನಂತರ ಖಂಡಿತ ಡೆಡ್ ಆಗ್ಲಿಲ್ಲ. ನೀವು ಗ್ರಾಮಾಂತರಕ್ಕೆ ಹೋದ್ರೆ ಯಕ್ಷಗಾನ ಕೋಲ ಇದ್ದೇ ಇರ್ತದೆ.
ಆಯ್ತು.
ಸಿಟಿಯಲ್ಲಿ ಬಂದ್ರೆ 12 ಗಂಟೆ ತನಕ ನಮ್ಮ ರೆಸ್ಟೋರೆಂಟ್ಸ್, ಲೌಂಜ್ ಬಾರ್ ಓಪನ್ ಇರ್ತದೆ. ಆ ಟೈಮ್ ಅನ್ನ ನೀವು ಜಾಸ್ತಿ ಮಾಡೋದಾದ್ರೆ ಪುನಃ ನಮಗೇನು ಸಮಸ್ಯೆ ಇಲ್ಲ. ಮಕ್ಕಳು ಯಾವುದೇ ಇನ್ಸ್ಟಿಟ್ಯೂಷನ್ಸ್ಗೆ ಹೋದ್ರು ಸಹ, ಮಾನ್ಯ ಉಪಮುಖ್ಯಮಂತ್ರಿ ಹೇಳಿದ್ರು ಇದು ಅಡ್ಮಿಷನ್ಸ್ ಆಗ್ತಾ ಇಲ್ಲ ಅಂತ. ನಮಗೆ ಎಲ್ಲ ಫೋನ್ ಬರ್ತಾ ಇದೆ, ಒಂದು ಸೀಟನ್ನ ಮಾಡಿಸಿಕೊಡಿ ಅಂತ.
ಆಯ್ತು, ಅದಕ್ಕೆ ಹೇಳ್ದಾಗ ಸಮಸ್ಯೆ ಇಲ್ಲ ಈಗ ನೀವು
ಅದು ಸಮಸ್ಯೆ ಇಲ್ಲ. ನಮ್ಗೆ ಸಮಸ್ಯೆ ಇರೋದು IT companies. ನಮ್ಮ 225 IT companies ನಮ್ಮ ಕರಾವಳಿ ಜಿಲ್ಲೆಯಲ್ಲಿದೆ. ನಾವು ಅವರಿಗೆ ಸರಿಯಾದ ವ್ಯವಸ್ಥೆ, IT ಕಂಪನಿಗಳಿಗೆ ಏನೆಲ್ಲ ನಾವು ರಿಎಂಬರ್ಸ್ಮೆಂಟ್ ಮಾಡ್ತೇವೆ, ಆ ವ್ಯವಸ್ಥೆಯನ್ನ ಸರಿ ಮಾಡಿ ಕೊಟ್ರೆ ಪುನಃ ದೊಡ್ಡ ಸಂಖ್ಯೆಯಲ್ಲಿ 20,000 ಟೆಕ್ನಿಷಿಯನ್ಸ್ ನಮ್ಮಲ್ಲಿ ಇವಾಗಲೇ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಸಹ ಸರಿ ಮಾಡ್ಲಿಕ್ಕೆ ಸಾಧ್ಯ. ಎರಡನೇದು, ಮಳೆಯ ಹಾವಳಿಯಿಂದಾಗಿ ನಮ್ಮಲ್ಲಿ ಏನೆಲ್ಲ ಆಗ್ತಾ ಇದೆ ಗೊತ್ತು ನಿಮ್ಗೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ದೊಡ್ಡ ಸಂಖ್ಯೆಯಲ್ಲಿ ನಮ್ಗೆ ದುಡ್ಡಿನ ಅಗತ್ಯ ಇರ್ತದೆ ರೋಡ್ ಮಾಡ್ಲಿಕ್ಕೆ, ಅದು ಮಾಡ್ಲಿಕ್ಕೆ.
ಭಾಗೀರಥ
ಡ್ರಿಂಕಿಂಗ್ ವಾಟರ್ ಬಗ್ಗೆ ಹೇಳಿದ್ರು ನೀವು. ನಾವು ಏನು ಹರೇಕಳ ಬ್ರಿಡ್ಜ್ ನನ್ನ ನಿಮ್ಮ ಕ್ಷೇತ್ರ ತಾಗ್ತದೆ, ಅಲ್ಲಿಂದ ಒಂದು ಜಾಕ್ ವೆಲ್ ಮಾಡಿದ್ದಾರೆ. ಪೈಪ್ ಲೈನ್ ಅನ್ನ ಮಾಡ್ಲಿಕ್ಕೆ ನೀವು ವ್ಯವಸ್ಥೆ ಮಾಡಿಕೊಡಿ. ಪೈಪ್ ಲೈನ್ಗೆ ದುಡ್ಡಿಲ್ಲ. ಪೈಪ್ ಲೈನ್ ಮಾಡಿಕೊಟ್ರೆ ನಮ್ಮ ಸಿಟಿಯ ಸಮಸ್ಯೆ ಅರ್ಧದಷ್ಟು ಸಮಸ್ಯೆ ಸರಿ ಆಗ್ತದೆ.
ಆಗ್ತದೆ ಅದು.